ಹಾಯ್ ಫ್ರೆಂಡ್ಸ್, ನಮಸ್ತೆ. ಸೊ KE ಅವರು ನಡೆಸಿರ್ತಕ್ಕಂಥ ಎಲ್ಲ ಎಕ್ಸಾಮಿಂದು ಕೂಡ ಕ್ವಶನ್ ಪೇಪರ್ಸು ಈ ಬುಕ್ಕಲ್ಲಿ ಅವೈಲಬಲ್ ಇದೆ, ಓಕೆನಾ? ಇದು ವಿವರಣೆ ಸಹಿತ ಪ್ರಶ್ನೋತ್ತರ ಮಾಲಿಕೆ ಆಗಿರುತ್ತೆ. ವಿವರಣೆಯೂ ಕೂಡ ಕೊಟ್ಟಿದ್ದಾರೆ. ಸೊ ಇದು KEA ನಡೆಸಿರ್ತಕ್ಕಂತಹ 14 ಪ್ರಶ್ನೆ ಪತ್ರಿಕೆಗಳು ಕೂಡ ಇದರಲ್ಲಿ ಇದೆ. ರಾಜ್ಯದಲ್ಲಿ ಮೊದಲ ಬಾರಿಗೆ, ಅಂದರೆ ಈ ಬುಕ್ಕಲ್ಲಿ ಬಿಟ್ಟರೆ ಇದೇ ಬುಕ್ಕು ಸದ್ಯದಲ್ಲಿ ಇರೋದು. ಓಕೆ, KEA ನಡೆಸಿರ್ತಕ್ಕಂಥ ಎಲ್ಲ ಕ್ವಶನ್ ಪೇಪರು ಈ ಬುಕ್ಕಲ್ಲಿದೆ. ಓಕೆ, ಲೈಕ್ PSI ಇರ್ಬೋದು, FDA ಇರ್ಬೋದು, SDA, field inspector, ಪ್ರತಿಯೊಂದು ಕೂಡ ಇದರಲ್ಲಿ ಇದೆ ಅಂತ ಹೇಳ್ಬೋದು. ಓಕೆ, ಅಲ್ಲೇ ಕೊಟ್ಟಿದ್ದಾರೆ. ನಿಮಗೆ ಮೇನ್ ಪೇಜಲ್ಲಿ ಏನು ಕೊಟ್ಟಿದ್ದಾರೋ ಅದೆಲ್ಲ ರೀತಿಯ ಕ್ವಶನ್ಸ್ ಪೇಪರು ಕೂಡ ಅವೈಲಬಲ್ ಇರುತ್ತೆ. ಅದೇ ರೀತಿ ಗ್ರಾಮಾಡಳಿತ ಅಧಿಕಾರಿಗೆ ಇರ್ಬೋದು. ಓಕೆ, ಅದು ಕೂಡ ಸ್ಯಾಂಪಲ್ ಕ್ವಶನ್ ಪೇಪರ್ನ ಕೊಟ್ಟಿದ್ದಾರೆ. ಓಕೆನಾ? ಪ್ರಾಧಿಕಾರದಿಂದ ನಡೆಯುವ ಎಲ್ಲ ಪರೀಕ್ಷೆಗಳಿಗೂ ಕೂಡ ಉಪಯುಕ್ತವಾಗಿದೆ ಅಂತ ಹೇಳಿ ಕೊಟ್ಟಿದ್ದಾರೆ. ಹಾಗಾಗಿ ನಿಮ್ಮ ಗ್ರಾಮಾಡಳಿತ ಪರೀಕ್ಷೆಗೂ ಕೂಡ ಈ ಕ್ವಶನ್ ಪೇಪರ್ನ ರೆಫರ್ ಮಾಡೋದ್ರಿಂದ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಲೈಕ್ FDA ಇರ್ಬೋದು, SDA ಇರ್ಬೋದು, ಇಂಗ್ಲೀಷ್, ಕನ್ನಡ ಏನಿರುತ್ತೋ ಸೊ ಅದನ್ನು ರೆಫರ್ ಮಾಡೋದ್ರಿಂದ ಈ ಬುಕ್ಸು ನಿಮಗೆ ಹೆಲ್ಪ್ ಆಗುತ್ತೆ. ಈ ಬುಕ್ಸ್ ಬೇಕು ಅಂದರೆ ಅವೈಲೇಬಲ್ ಇದೆ. ಸ್ಕ್ರೀನಲ್ಲಿ ಕಾಣಿಸ್ತಿದೆ, ಆ ನಂಬರ್ಗೆ ಕಾಲ್ ಮಾಡಿ. ಕಾಲ್ ಮಾಡಿ, ಫ್ರೀ ಶಿಪ್ಪಿಂಗ್ ಇರುತ್ತೆ, ಯಾವುದೇ ರೀತಿ ಶಿಪ್ಪಿಂಗ್ ಚಾರ್ಜ್ ಕೂಡ ಇರೋದಿಲ್ಲ. ಫ್ರೆಂಡ್ಸ್, ಎಲ್ಲ ಊರುಗಳಿಗೂ ಕಳಿಸ್ಕೊಡಲಾಗುತ್ತೆ. ಓಕೆ, ನೀವು ಎಲ್ಲಿರ್ತೀರ ಅಲ್ಲೇ ಬಂದು ಈ ಬುಕ್ಸ್ ಕೂಡ ತಲುಪುತ್ತೆ. ಅದೇ ರೀತಿ ಎಲ್ಲ ಬೇರೆ ಎಲ್ಲ ರೀತಿಯ ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಸು ಕೂಡ ಅವೈಲೇಬಲ್ ಇದೆ. ಬೇಕಂದರೆ ಸ್ಕ್ರೀನಲ್ಲಿ ಕಾಣಿಸ್ತಿರೋ ನಂಬರ್ಗೆ ಕಾಲ್ ಮಾಡಿ ಮರಿಬೇಡಿ. Thanks for watching. Bye, take care.